Hi all, welcome to Bhoomi Shetty's mini vlog. ಇದು ವೆಡ್ನೆಸ್ಡೇ ಮಿನಿ ವ್ಲಾಗು. ನಾನು, ನನ್ನ ತಮ್ಮ, ನಮ್ಮಮ್ಮ, ನನ್ನ ಹಸ್ಬೆಂಡ್ ಎಲ್ಲ ರಿಲಯನ್ಸಿಗೆ ಬಂದಿದ್ವಿ ಶಾಪಿಂಗ್ ಮಾಡೋಣ ಅಂತ. ಅಲ್ಲಿ ಬಂದ ತಕ್ಷಣ ಬಿಸ್ಕೆಟ್ಸ್ ಹತ್ರ ಹೋದ್ವಿ. ಬಿಸ್ಕೆಟ್ಸಿನ ತುಂಬ ಆಫರ್ಸ್ ಬಿಟ್ಟಿದ್ರು. ಹಾಗಾಗಿ ಯಾಕೆಂದರೆ ನಮಗೆ ಬೆಳಗ್ಗೆ ಎದ್ದ ತಕ್ಷಣ ಕಾಫಿ ಜೊತೆ ಬಿಸ್ಕೆಟ್ ಇರಲೇಬೇಕು ತಿನ್ನೋಕ್ಕೆ. ಹಾಗಾಗಿ ಆಮೇಲೆ ಗ್ರೌಂಡ್ ಫ್ಲೋರಲ್ಲಿ ಇಲ್ಲಿ ಆಲ್ಮೋಸ್ಟ್ ಯಾವಾಗಲೂ ಗ್ರಾಸರಿ ಐಟಮ್ಸು, ಆಮೇಲೆ ವೆಜಿಟೇಬಲ್ಸು, ಫ್ರೂಟ್ಸೇ ಇರುತ್ತೆ. ಹಾಗಾಗಿ ಎಲ್ಲ ಗ್ರೌಂಡ್ ಫ್ಲೋರಲ್ಲೆಲ್ಲ ಶಾಪಿಂಗ್ಸ್ ಎಲ್ಲ ಆಲ್ಮೋಸ್ಟ್ ಮುಗಿಸ್ಕೊಂಡ್ವಿ. ನನ್ನ ಹತ್ರ ಕ್ಲಿಪ್ಪಿಂಗ್ಸ್ ಯಾವುದೂ ಇಲ್ಲ, ಶಾಪಿಂಗ್ ಮಾಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದೆ. ಹಾಗಾಗಿ ಆಮೇಲೆ ಗ್ರೌಂಡ್ ಫ್ಲೋರಲ್ಲಿ ಶಾಪಿಂಗ್ ಎಲ್ಲ ಆದಮೇಲೆ ಫಸ್ಟ್ ಫ್ಲೋರ್ಗೆ ಹೋಗೋಣ ಅಂತ ಲಿಫ್ಟಲ್ಲಿ ಹೋದ್ವಿ. ಆಮೇಲೆ ಫಸ್ಟ್ ಫ್ಲೋರಿಗೆ ಬಂದ್ವಿ. ಅಲ್ಲೂ ಅಷ್ಟು ಏನೇನು ಶಾಪ್ ಮಾಡಬೇಕಿತ್ತೆಲ್ಲ ಮಾಡ್ಕೊಂಡ್ವಿ. ಆಮೇಲೆ ಅಲ್ಲೂ ಅಷ್ಟು ಸ್ವಲ್ಪ ವೀಡಿಯೋಸ್ ಇದೆ ಅಷ್ಟೇ ನನ್ನ ಹತ್ರ. ಆಮೇಲೆ ಪೇಸ್ಟ್ ಬೇಕಿತ್ತು ನಂಗೆ ಸೆನ್ಸೋಡೈನು. ನನಗೆ ಕೋಲ್ಡ್ ಐಟಮ್ಸ್ ತಿಂದರೆ ಅಲ್ಲಿ ತುಂಬ ಜುಮ್ ಅನ್ನುತ್ತೆ. ಹಾಗಾಗಿ ಸೆನ್ಸೋಡೈನ್ ಪೇಸ್ಟ್ ನೋಡ್ತಾ ಇದ್ದೆ, ತೊಗೊಳ್ಳೋಣ ಅಂತ ತೊಗೊಂಡು. ಆಮೇಲೆ ಹಾಗೆ ಫ್ಯಾಮಿಲಿ ಫೋಟೋನ ತೊಗೊಂಡ್ವಿ. ಮೇಲ್ಗಡೆ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಕೆಳಗೆ ಬಿಲ್ಲಿಂಗಿಗೆ ಬಂದ್ವಿ. ಬಿಲ್ಲಿಂಗ್ ಮಾಡ್ತಾ ಅವ್ರು ಹೇಳಿದ್ರು, ಒಂದು ಆಫರ್ ಇದೆ ಎಲಿನಾ ಅಂತ basmati rice, buy one get two free ಅಂತ. ಬಟ್ ಅದು ರೀಸನಬಲ್ ಪ್ರೈಸ್ ಕೂಡ ಆಗಿತ್ತು, ತೊಗೋಬೋದಿತ್ತು, ನಾವು ತೊಗೊಂಡ್ವಿ. ಆಮೇಲೆ ತೌಸಂಡ್ ಆ್ಯಂಡ್ ಅಬೋವ್ ಶಾಪ್ ಮಾಡಿದ್ರೆ ನಮಗೆ ಒಂದು ಕುಕ್ಕರ್ ಫ್ರೀ ಇತ್ತು. ಯಾವ ಥರ ಅಂದರೆ ಅದು cooker M R P thousand ಇದ್ದು, ಬಟ್ ಫೋರ್ ನೈಂಟಿ ನೈನಿಗೆ ಸಿಕ್ತು. ನಮ್ಮದು ಬಿಲ್ಲಿಂಗ್ ಅಮೌಂಟ್ ಜಾಸ್ತಿ ಆಗಿಬಿಟ್ಟಿತ್ತು, ಹಾಗಾಗಿ ಎರಡು ಕುಕ್ಕರ್ ಫ್ರೀ ಬಂತು. ಅಲ್ಲಿ ಬಂದವರೆಲ್ಲ ಆಲ್ಮೋಸ್ಟ್ ಈ ಕುಕ್ಕರ್ದು ಏನು ಆಫರ್ ಇತ್ತೆಲ್ಲ ತೊಗೊಂಡ್ರು. ನೀವು ಯಾರಾದರೂ ರಿಲಯನ್ಸಲ್ಲಿ ಶಾಪ್ ಮಾಡೋರಾದರೆ ಪ್ಲೀಸ್ ಬೇಗ ಹೋಗಿ ಶಾಪ್ ಮಾಡ್ಕೊಳ್ಳಿ, ಈ ಆಫರ್ ಲಿಮಿಟೆಡ್ ಅಷ್ಟೇ ಅಂತ ಇರೋದು. ಹಾಗಾಗಿ ಆಮೇಲೆ ನಮಗೆ ಇದು ಬಿಲ್ದು ಎಲ್ಲ ಚೆಕ್ ಮಾಡಿ ಹೊರಗೆ ಬಿಟ್ಟರು. ಆಮೇಲೆ ನಾನು ನನ್ನ ಹಸ್ಬೆಂಡ್ ಇಬ್ಬರು ಮಟನ್ ಅಂಗಡಿಗೆ ಬಂದ್ವಿ. ಮಟನ್ ಮತ್ತು ಚಿಕನ್ ಎರಡೂ ತೊಗೊಂಡ್ವಿ, ಯಾಕೆಂದರೆ ನಮ್ಮಮ್ಮ ಮಟನ್ ತಿನ್ನಲ್ಲ ಹಾಗಾಗಿ. ಆಮೇಲೆ ನಾನು ನಮ್ಮಮ್ಮ ಇಬ್ಬರು ಸಂತೆಗೆ ಹೋದ್ವಿ. ಹೋಗುವಾಗೇನು ಅಷ್ಟು ಮಳೆ ಇರಲಿಲ್ಲ, ಆಮೇಲೆ ತುಂಬ ಜೋರು ಮಳೆ ಆಯಿತು. ಹಾಗಾಗಿ ಸ್ವಲ್ಪ ತರಕಾರಿ ತೊಗೊಂಡು ವಾಪಸ್ ಬಂದ್ಬಿಟ್ವಿ. ಇದಾಗಿತ್ತು ನನ್ನ mini vlog. Thank you for watching. See you in next vlog.